ಈತ ಸನ್ನಿ ಲಿಯೋನ್ ಅವರ ಹೆಸರಲ್ಲಿ ನಕಲಿ ಖಾತೆಯನ್ನ ತೆರೆದಿದ್ರಂತೆ. ಆತನ ವಿರುದ್ಧ ಈಗ ಪೊಲೀಸರು ಕೇಸ್ ಕೂಡ ದಾಖಲು ಮಾಡಿದ್ದಾರೆ. ನಮ್ಮ TV ಮೈಸೂರುಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ. ಇವತ್ತು ನಾನು ಮಾತಾಡೋಕೆ ಹೊರಟಿರುವಂತ ವಿಚಾರ ಗೃಹಲಕ್ಷ್ಮಿ ಹಣದ ಬಗ್ಗೆ. ಒಬ್ಬೊಬ್ರಿಗೆ ಒಂದೊಂದು ರೀತಿಯಲ್ಲಿ ಗೃಹಲಕ್ಷ್ಮಿ ಹಣ ಯೂಸ್ ಆಗ್ತಾ ಇದೆ. ನಮ್ಮ ಕರ್ನಾಟಕ ಗೌರ್ಮೆಂಟ್ನ ಒಂದು ಸಕ್ಸಸ್ಫುಲ್ ಯೋಜನೆ ಅಂತಂದ್ರೆ ಅದು ಗೃಹಲಕ್ಷ್ಮಿ ಹಣ. ಒಬ್ರು ಚಿನ್ನ ಖರೀದಿಸಿದ್ರು, ಒಬ್ರು ಮೊಬೈಲ್ ಖರೀದಿ ಮಾಡಿದ್ರು, ಇನ್ನೊಬ್ರು ಊರಿಗೆ ಊಟ ಹಾಕ್ಸಿದ್ರು. ಈ ರೀತಿ ಎಲ್ಲ ನಾವು ಕೇಳಿರ್ತೀವಿ. ಆ ಗೃಹಲಕ್ಷ್ಮಿ ಹಣ ಒಬ್ಬೊಬ್ರಿಗೂ ಒಂದೊಂದು ರೀತಿಯಲ್ಲಿ ಉಪಯೋಗ ಕೂಡ ಆಗ್ತಾ ಇದೆ. ಮೋಸ್ಟ್ ಸಕ್ಸಸ್ಫುಲ್ ಆಗಿ ಕರ್ನಾಟಕ ಸರ್ಕಾರ ತಗೊಂಡು ಹೋಗ್ತಾ ಇದೆ. ಅದೇ ರೀತಿ ಕರ್ನಾಟಕ ಸರ್ಕಾರದ ಮಾದರಿಲಿ ಹಲವಾರು ರಾಜ್ಯಗಳು ಫಾಲೋ ಕೂಡ ಮಾಡಿದ್ದಾರೆ. ಅವರು ಕೂಡ ಎಲೆಕ್ಷನ್ಗೂ ಮುಂಚೆ ಅದನ್ನ ಫಾಲೋ ಮಾಡಿ ಅವರು ಕೂಡ ಅವ್ರದ್ದೊಂದು ಆ ಯೋಜನೆಗಳಲ್ಲಿ ಇಟ್ಕೊಂಡಿದ್ದಾರೆ. ಅದೊಂದು ವಿಚಾರ. ಆದ್ರೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಸನ್ನಿ ಲಿಯೋನ್ ಅವರ ವಿಚಾರ. ಈ ಯೋಜನೆಗೂ ಸನ್ನಿ ಲಿಯೋನ್ ಅವ್ರಿಗೂ ಏನ್ ಲಿಂಕು, ಏನ್ ಸನ್ನಿ ಲಿಯೋನ್ ವಿಚಾರ ಮಾತಾಡ್ತಿದ್ದಾನೆ ಅಂತ ಒಂದಷ್ಟು ಜನಕ್ಕೆ ಕಿವಿ ನೆಟ್ಗಾಗಿರುತ್ತೆ ಈಗ ಸನ್ನಿ ಲಿಯೋನ್ ವಿಚಾರ ಮಾತಾಡ್ತಾ ಇದ್ದೀನಿ ಅಂತ. ಎಸ್, ಇದಕ್ಕೂ ಸನ್ನಿ ಲಿಯೋನ್ ಅವ್ರಿಗೂ ಒಂದು ಲಿಂಕ್ ಇದೆ. ಒಂದು ವಿಚಿತ್ರ ಸ್ಟೋರಿ ಇಲ್ಲಿ ಛತ್ತೀಸ್ಗಢಲ್ಲಿ ನಡೆದಿದೆ. ಏನಪ್ಪಾ ಅದು ಅಂತ ನೀವು ಕೇಳೋದಾದ್ರೆ, ಕರ್ನಾಟಕದಲ್ಲಿ ಯಾವಾಗ ಗ್ಯಾರಂಟಿ ಯೋಜನೆಗಳನ್ನ ಮಾಡಿ ಗೃಹಲಕ್ಷ್ಮಿ ಹಣವನ್ನ ನೀಡಿದ್ರು, ಅದೇ ರೀತಿ ಹಲವಾರು ರಾಜ್ಯಗಳಲ್ಲಿ ಫಾಲೋ ಅಪ್ ಮಾಡಿ ಅವರು ಕೂಡ ಯೋಜನೆಗಳನ್ನ ನೀಡಿದ್ರು. ಯಾಕಂದ್ರೆ ಚುನಾವಣೆ ಗೆಲ್ಲೋದಕ್ಕೆ. ಅದೇ ರೀತಿ ಛತ್ತೀಸ್ಗಢಲ್ಲಿ ಕೂಡ ಬಿಜೆಪಿ ಗೌರ್ಮೆಂಟ್ ಅಧಿಕಾರಕ್ಕೆ ಬರೋದಕ್ಕೂ ಮುಂಚೆ ಮಹತರಿ ವಂದನ ಅನ್ನೋ ಯೋಜನೆಯನ್ನ ಮಾಡಿದ್ರು. ಪ್ರತಿ ತಿಂಗಳು ವಿವಾಹಿತ ಮಹಿಳೆಯರಿಗೆ, ಇಲ್ಲಿ ಹೆಂಗೆ ಮನೆ ಯಜಮಾನಿಯರಿಗೆ ಅಂತ ಇಟ್ಟಿದ್ದಾರೆ, ಹಂಗೆ ವಿವಾಹಿತ ಮಹಿಳೆಯರಿಗೆ 1,000 ರೂಪಾಯಿ ಹಣವನ್ನ ಛತ್ತೀಸ್ಗಢಲ್ಲಿ ಹಾಕ್ತೀವಿ ಅಂತ ಛತ್ತೀಸ್ಗಢ ಗೌರ್ಮೆಂಟ್ ಅನೌನ್ಸ್ ಅನ್ನ ಮಾಡಿತ್ತು. ಅದೇ ರೀತಿ ಅವರು ಅಧಿಕಾರಕ್ಕೆ ಬಂದ್ಮೇಲೆ ಅದನ್ನ ಯೋಜನೆಯನ್ನ ನೀಡ್ತಿದ್ದಾರೆ ಕೂಡ. ಅದು ಕೂಡ ಅಲ್ಲಿ ಹಲವಾರು ರೀತಿಯಲ್ಲಿ ಯೂಸ್ ಆಗ್ತಾ ಇದೆ. ಇದಕ್ಕೂ ಸನ್ನಿ ಲಿಯೋನ್ ಅವರಿಗೂ ಏನ್ ಲಿಂಕ್ ಅಂತಂದ್ರೆ, ಅವರು ಕೂಡ ಇದು ಯೋಜನೆಯಲ್ಲಿ ಭಾಗಿಯಾಗಿದ್ದಾರೆ. ಸನ್ನಿ ಲಿಯೋನ್ ಅವರು ಕೂಡ ಒಂದ್ ರೀತಿಲಿ ವಿಚಿತ್ರವಾದಂತ ರೀತಿಲಿ ಆ ಯೋಜನೆಯ ಪಾಲುದಾರರಾಗಿದ್ದಾರೆ, ಅದನ್ನ ಪಡ್ಕೊಳ್ತಾ ಇದ್ದಾರೆ. ಯಾವ ರೀತಿ ಅಂತ ಕೇಳೋದಾದ್ರೆ, ಜನರು ದುಡ್ಡು ಮಾಡೋದಕ್ಕೆ ಯಾವೆಲ್ಲ ರೀತಿ ತಲೆ ಉಪಯೋಗಿಸ್ತಾರೆ, ಯಾವೆಲ್ಲ ರೀತಿ ಟೆಕ್ನಾಲಜಿನ ಯೂಸ್ ಮಾಡ್ಕೋತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ನಮ್ಮ ಲೂಪ್ ಹೋಲ್ಸ್ನ ಕಂಡಿಡ್ಕೊಂಡು ಇಲ್ಲೊಬ್ಬ ವ್ಯಕ್ತಿ ಒಂದ್ ರೀತಿಲಿ ಸನ್ನಿ ಲಿಯೋನ್ ಅವರ ಹೆಸರಲ್ಲಿ ಅಕೌಂಟನ್ನ ಓಪನ್ ಮಾಡಿ ಆತ ಸನ್ನಿ ಲಿಯೋನ್ ಅವರ ಹೆಸರಲ್ಲಿ ಬಂದಂತ ದುಡ್ಡನ್ನ ಬ್ಯಾಂಕ್ನಿಂದ ಡ್ರಾ ಮಾಡ್ಕೊಂಡು ಆತ ಯೂಸ್ ಮಾಡ್ಕೊಳ್ತಾ ಇದ್ರು. ಯಾರ ವ್ಯಕ್ತಿ, ಎಲ್ಲಿ ಈ ತರ ನಡೆದಿದೆ ಅಂತ ನೀವು ಕೇಳೋದಾದ್ರೆ, ಛತ್ತೀಸ್ಗಢಲ್ಲಿ ಮಹತರಿ ವಂದನಾ ಯೋಜನೆ ಇದೆ. ಆ ಯೋಜನೆ ಈಗಾಗಲೇ ಸಕ್ಸಸ್ಫುಲ್ ಆಗಿ ಹೋಗ್ತಾ ಇದೆ. ಗೌರವಧನ ಅಂತ ವಿವಾಹಿತ ಮಹಿಳೆಯರಿಗೆ 1000 ರುಪೀಸ್ ನೀಡ್ತಾರೆ. ಆದ್ರೆ ಈ ಯೋಜನೆ ದುಡ್ಡು ಒಬ್ಬ ವ್ಯಕ್ತಿಯ ಅಕೌಂಟ್ಗೆ ಒಬ್ಬ ಮಹಿಳೆ ಹೆಸರಲ್ಲಿ ಹೋಗ್ತಿದೆ. ಆ ಮಹಿಳೆ ಹೆಸರೇ ಸನ್ನಿ ಲಿಯೋನ್. ಅವರ ಹೆಸರಲ್ಲಿ ಈ ತರ ಒಂದು ಕದೀಮ 1,000 ಡೆಪಾಸಿಟ್ ಅಮೌಂಟ್ ನ ಪಡ್ಕೊಳ್ತಿದ್ರು. ಆತನ ಹೆಸರು ವೀರೇಂದ್ರ ಜೋಶಿ. ಈತ ಸನ್ನಿ ಲಿಯೋನ್ ಅವರ ಹೆಸರಲ್ಲಿ ನಕಲಿ ಖಾತೆಯನ್ನ ತೆರೆದಿದ್ರಂತೆ. ಆತನ ವಿರುದ್ಧ ಈಗ ಪೊಲೀಸರು ಕೇಸ್ ಕೂಡ ದಾಖಲು ಮಾಡಿದ್ದಾರೆ. ಯಾಕಂದ್ರೆ ಇದೊಂದು ರೀತಿ ಸ್ಕ್ಯಾಮ್ ಆಗುತ್ತೆ. ಯಾಕಂದ್ರೆ ಯಾರ್ದೋ ಹೆಸರಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡಿ ಇನ್ನೊಬ್ರು ಯಾರೋ ಅದನ್ನ ಆ ಫಲವನ್ನ ಪಡ್ಕೊಳ್ಳೋ ಅಂಥದ್ದು ಅದು ಒಂದ್ ರೀತಿಲಿ ಸರಿ ಇಲ್ಲ, ಅದು ಸ್ಕ್ಯಾಮ್ ಆಗುತ್ತೆ. ಕೇಸ್ ದಾಖಲಿಸಿದ್ದಾರೆ. ಅಲ್ಲದೆ ಈಗ ಯೋಜನೆಯ ಅರ್ಹ ಫಲಾನುಭವಿಗಳ ಪರಿಶೀಲನೆ ಜವಾಬ್ದಾರಿಯನ್ನ ಕೂಡ ವಹಿಸಿದ್ದಾರಂತೆ. ಈ ಒಂದು ಸ್ಕ್ಯಾಮ್ನಿಂದ ಛತ್ತೀಸ್ಗಢ ಬಸ್ತಾರ್ ಪ್ರದೇಶದ ತಾಲೂರ್ ಗ್ರಾಮದಲ್ಲಿ ಈ ರೀತಿ ನಕಲಿ ಖಾತೆಯನ್ನ ತೆರೆದು ವಂಚನೆ ಮಾಡಿದಂತ ಪ್ರಕರಣ ಈಗ ಬೆಳಕಿಗೆ ಬಂದಿರುವಂತದ್ದು. ಈ ಬಗ್ಗೆ ಆಳವಾದ ತನಿಖೆಯನ್ನ ಬ್ಯಾಂಕ್ ಖಾತೆಗೆ ಹಣ ಹಾಕಿದ ಆ ವಸೂಲಿಯನ್ನ ಮಾಡೋದಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಜಿಲ್ಲಾಧಿಕಾರಿ ಹಾರಿಸ್ ಎಸ್ ಸೂಚನೆಯನ್ನ ಮಾಡಿದ್ದಾರೆ. ಅದಾದ್ಮೇಲೆ ಒಂದಷ್ಟು ಮಾಧ್ಯಮ ಈ ಸುದ್ದಿಯನ್ನ ಬಿತ್ತರ ಮಾಡುತ್ತೆ. ಸನ್ನಿ ಲಿಯೋನ್ ಏನು ಈ ಹಣ ತಗೋತಿದ್ದಾರೆ, ಅವ್ರಿಗೇನ್ ಕಮ್ಮಿ, ಅವ್ರ ಹತ್ರ ನೂರಾರು ಕೋಟಿ ಆಸ್ತಿ ಇದೆ ಅಂತೆಲ್ಲ ಮಾಧ್ಯಮದಲ್ಲಿ ಬಿತ್ತರ ಆದ್ಮೇಲೆ ಇದರ ಹಿಂದಿನ ಸ್ಟೋರಿನ ನೋಡೋದಕ್ಕೆ ಹೋದಾಗ ಸನ್ನಿ ಲಿಯೋನ್ ಅವ್ರ ಹೆಸರಲ್ಲಿ ವೀರೇಂದ್ರ ಜೋಶಿ ಎಂಬಾತ ಅಕೌಂಟ್ ಅನ್ನು ಓಪನ್ ಮಾಡಿ ಅವರಿಗೆ ಅವರ ಹೆಸರಲ್ಲಿ ಬರ್ತಿದ್ದಂತ ದುಡ್ಡನ್ನ ಆತ ಪಡ್ಕೊಳ್ತಾರೆ. ಸನ್ನಿ ಲಿಯೋನ್ ಅವರು ಡೇನಿಯಲ್ ವೆಬ್ಬರ್ ಅವ್ರಿಗೆ ಮದುವೆ ಆಗಿರ್ತಾರೆ. ಆ ಲೂಪ್ ಹೋಲ್ ನ ಬಳಸ್ಕೊಂಡು ಅವರು ಕೂಡ ವಿವಾಹಿತ ಮಹಿಳೆ, ಯಾಕೆ ಅವ್ರಿಗೆ ಬರಬಾರ್ದು ಅನ್ನೋಂಥ ಯೋಚನೆ ಈತನ ತಲೆಯಲ್ಲಿ ಬರುತ್ತೆ, ವೀರೇಂದ್ರ ಜೋಶಿ ತಲೆಯಲ್ಲಿ. ಯಾಕೆ ಇದನ್ನ ನಾನು ಎಕ್ಸಿಕ್ಯೂಟ್ ಮಾಡಬಾರ್ದು ಅನ್ಕೊಂಡು ಸನ್ನಿ ಲಿಯೋನ್ ಅವರ ಹೆಸರಲ್ಲಿ ಅಕೌಂಟ್ ಅನ್ನ ತೆಗೆದು ಆ ಯೋಜನೆಯಲ್ಲಿ ಕೂಡ ಅವ್ರ ಹೆಸರನ್ನ ಹಾಕಿ ಸೇರಿಸಿ ಆತ 1,000 ರೂಪಾಯಿನ ಪಡ್ಕೊಳ್ತಾರೆ. ಇದಾದ್ಮೇಲೆ ಒಂದಷ್ಟು ಜನ ಸನ್ನಿ ಲಿಯೋನಿ ಅವ್ರಿಗೆ ಹೆಂಗ್ ಕೊಡ್ತೀರಾ, ಅವ್ರಿಗೆ ಹೆಂಗೆ ನೀವು ಇದನ್ನ ಪಾಲುದಾರರಾಗಿ ಮಾಡ್ತೀರಾ, ಹೆಂಗೆ ಅವ್ರಿಗೆ ಫಲಾನುಭವಿಯಾಗಿ ಮಾಡ್ತೀರಾ ಅಂತೆಲ್ಲ ಕೇಳಿದಾಗ ಇದರ ಬ್ಯಾಕ್ ಡ್ರಾಪ್ ಸ್ಟೋರಿನ ನೋಡಿದಾಗ ಈತ ಆತನ ಚಾಣಕ್ಯತೆ ನೋಡಿದ್ರೆ, ಆತನ ಬುದ್ಧಿವಂತಿಕೆಯನ್ನ ನೋಡಿದ್ರೆ, ಆತ ಬುದ್ಧಿವಂತಿಕೆಯನ್ನ ಉಪಯೋಗವನ್ನ ಮಾಡಿಕೊಂಡು ಈ ರೀತಿ ಸನ್ನಿ ಲಿಯೋನ್ ಅವರ ಹೆಸರಲ್ಲಿ ಅಕೌಂಟನ್ನು ಓಪನ್ ಮಾಡಿ ಆತ ದುಡ್ಡನ್ನ ಪಡ್ಕೊಂಡಿರ್ತಾನೆ. ಆ ಸನ್ನಿ ಲಿಯೋನಿ ಅವರು ಖ್ಯಾತ ನೀಲಿ ಚಿತ್ರ ತಾರೆಯಾಗಿದ್ರು. ಅದಾದ್ಮೇಲೆ ಇಂಡಿಯಾಗೆ ವಾಪಸ್ ಬಂದ್ರು, ಬಾಲಿವುಡ್ಗೆ ಡೆಬ್ಯೂಟ್ ಕೂಡ ಮಾಡಿದ್ರು. ಬಾಲಿವುಡ್ ಅಲ್ಲಿ ಈಗ ಅವ್ರದ್ದು ತುಂಬಾ ದೊಡ್ಡ ನೇಮು. ಕೇವಲ ಬಾಲಿವುಡ್ ಅಷ್ಟೇ ಅಲ್ಲ, ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಕೂಡ ಒಂದಷ್ಟು ಚಿತ್ರಗಳಲ್ಲಿ ಅಭಿನಯ ಕೂಡ ಮಾಡಿದ್ದಾರೆ, ಒಂದಷ್ಟು ಡ್ಯಾನ್ಸ್ಗೆ ಕೂಡ ಹೆಜ್ಜೆ ಹಾಕಿದ್ದಾರೆ. ಅವ್ರಿಗೇನ್ ಕಮ್ಮಿ, ಅವ್ರಿಗೆ ಯಾಕೆ 1,000 ರೂಪಾಯಿ ಬೇಕು ಅಂತ ಒಂದಷ್ಟು ಜನ ಸತ್ಯನ ಅರ್ಥಕೊಳ್ಳದೆ ಪ್ರಶ್ನೆ ಕೂಡ ಮಾಡಿದ್ರು. ಆದ್ರೆ ಈ ಸತ್ಯ ವೀರೇಂದ್ರ ಜೋಶಿ ಎಂಬಾತ ಸನ್ನಿ ಲಿಯೋನ್ ಅವರ ಹೆಸರಲ್ಲಿ ಅಕೌಂಟ್ ಅನ್ನು ಓಪನ್ ಮಾಡಿ 1,000 ರೂಪಾಯಿಯನ್ನ ಪಡ್ಕೊಳ್ತಿದ್ದಾನೆ. ಈಗ ಅದ್ರ ಬಗ್ಗೆ ತನಿಖೆ ಕೂಡ ಆಗಿದೆ. ಯಾರ್ಯಾರು ಅರ್ಹ ಫಲಾನುಭವಿಗಳಿಲ್ಲ ಅವ್ರ ಹೆಸರನ್ನ ತೆಗೆದಾಕ್ಬೇಕು ಅಂತ ಕೂಡ ಈಗ ಮಹತರಿ ವಂದನಾ ಯೋಜನೆಯಡಿ ಆ ತನಿಖೆ ಕೂಡ ನಡೀತಾ ಇದೆ. ಇದು ಒಂದು ರೀತಿಲಿ ಯಾವ ರೀತಿ ನಮ್ಮ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು, ನಮ್ಮಲ್ಲಿರುವಂಥ ಲೂಪ್ ಹೋಲ್ಸ್ನ ಉಪಯೋಗಿಸ್ಕೊಂಡು ಕೆಲವೊಂದು ಬುದ್ಧಿವಂತರು ಒಂದಷ್ಟು ದಿನಗಳ ಕಾಲ ಸರ್ಕಾರದ ಯೋಜನೆಗಳನ್ನ ದುರುಪಯೋಗ ಮಾಡ್ಕೊಳ್ತಾರೆ ಅನ್ನೋದಕ್ಕೆ ಒಂದು ಪ್ರಮುಖ ಸಾಕ್ಷಿಯಾಗಿರುವಂಥದ್ದು. ಇದಾಗಿತ್ತು ಇವತ್ತಿನ ಸ್ಟೋರಿ. ನೋಡ್ತಾ ಇರಿ ನಮ್ಮ TV Mysuru, ಇದು ನಿಮ್ದೇ ಬ್ರ್ಯಾಂಡ್.